ಹಾಯ್, ನನ್ನ ಹೆಸರು ಎಸ್ ನಾಗರಾಜ್ ಅಂತ. ನಿಮಗೆ ಕೂದಲು ಕೂದಲು ಏನನ್ನ ಉದುರಿಕೆ ಬೇಕಿದ್ರೆ ದಯವಿಟ್ಟು ಈರುಳ್ಳಿನ ಹಚ್ಚಿ ನೋಡು. ಈರುಳ್ಳಿ ಎರಡು ಈರುಳ್ಳಿ ಎರಡು ಅಥವಾ ನಾಲ್ಕು ಈರುಳ್ಳಿ ತಗೋಬೇಕು. ಮಿಕ್ಸಿಗೆ ಆ ಈರುಳ್ಳಿಯನ್ನು ಕೊಯ್ದು ಮಿಕ್ಸಿಗೆ ಆ ಈರುಳ್ಳಿಯನ್ನು ಕೊಯ್ದು ಈ ತರ ಮಿಕ್ಸಿಯ ಹಾಕಿಬೇಕು. ಮಿಕ್ಸಿ ಹಾಕಿಕೊಂಡ ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಬೇಕು.
ಹಾಕಿ.
ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ಆನಂತರ ಮುಚ್ಚಳ ಮುಚ್ಚಿ ಆ ಮಂತ ಆನಂತರ ಪೇಸ್ಟ್ ಆಗಿದೆ ಇಲ್ಲ ನೋಡ್ಬೇಕು. ಪೇಸ್ಟ್ ಆಗಿದೆ. ಪೇಸ್ಟ್ ಆದ ಮೇಲೆ ಇನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆ ಇನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಮತ್ತೆ ಸ್ವಲ್ಪ ಆ ಕೊಬ್ಬರಿ ಎಣ್ಣೆ ಮಿಕ್ಸಿ ಮಾಡಬೇಕು. ಪೇಸ್ಟ್ ಆಗಿದೆ ಇಲ್ಲ ನೋಡ್ಬೇಕು. ಓಕೆ, ಪೇಸ್ಟ್ ಆಗಿದೆ. ಅದನ್ನು ಒಂದು ಸಣ್ಣ ಡಬ್ಬಿ ಒಳಗ ಬಟ್ಟಲದೊಳಗ ಹಾಕಿ ಹಾಕಿಕೊಳ್ಬೇಕು. ಹಾಕಿಕೊಂಡು ನೋಡಿ ಈ ತರ ಪೇಸ್ಟ್ ಮಾಡ್ಕೋಬೇಕು. ಈ ತರ ಪೇಸ್ಟ್ ಮಾಡ್ಕೋಬೇಕು. ಅದರಲ್ಲಿ ಇನ್ನೊಂದು ಚೂರು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಯಾಕಪ್ಪ ಅಂದ್ರೆ ಸ್ವಲ್ಪ ಕೂದಲಿಗೆ ತೆಳುವಾಗಿ ಬರ್ಬೇಕು. ಈರುಳ್ಳಿ ಹಚ್ಚಂಬ ತಕ್ಷಣ ನಿಮಗೆ ಅನುಭವ ಈ ತರ ಆಗುತ್ತಂದ್ರೆ, ಈರುಳ್ಳಿ ಹಚ್ಚಂಬ ತಕ್ಷಣ ನಿಮಗೆ ಅನುಭವ ಹೇಗೆ ಆಗ್ತಂದ್ರೆ ಕೂದಲು ಸ್ವಲ್ಪ ರಫ್ ಆಗ್ತಾವ. ಆಮೇಲೆ ಉದುರೋದು ಜಾಸ್ತಿ ಇದ್ರೆ ಉದುರೋದು ಕಮ್ಮಿ ಆಗ್ತಾವ. ಸ್ವಲ್ಪ ಸ್ವಲ್ಪ ನಂತರ ಉದುರೋದು ಕಮ್ಮಿ ಆಗ್ತಾವ. ಕಮ್ಮಿ ಆದ್ಮೇಲೆ ಹದಿನೈದು ದಿವಸ ನಂತರ ನಿಮ್ಗೇನು ಈ ಸೈಡು ಅಥವಾ ಈ ಸೈಡ್ ಏನನ್ನ ಕೂದಲು ಉದುರಿಕೆ ಇದ್ರೆ ಬಂದೇ ಕಂಪಲ್ಸರಿ ಬಂದೇ ಬರ್ತಾವ, ಕಂಪಲ್ಸರಿ ಬಂದೇ ಬರ್ತಾವ. ಇಲ್ಲಿ ನೋಡಿ, ಈ ತರ ಈ ತರ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ನೋಡಿ, ಈ ತರ ಪೇಸ್ಟ್ ಮಾಡ್ಕೊಂಡು ಈ ತರ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿದ ಮೇಲೆ ಈ ತರ ಪೇಸ್ಟ್ ಮಾಡ್ಕೊಂಡು ಎರಡು ಕೈಗೆ ಎರಡು ಕೈಗೆ ಹಾಕ್ಕೋಬೇಕು. ಎರಡು ಕೈ ನೋಡಿ, ಎರಡು ಕೈಗೆ ಹಾಕೊಂಡೆ. ಎರಡು ಕೈ ಹಾಕಿದ್ಮೇಲೆ ಮಿಕ್ಸ್ ಕೊಬ್ಬರಿ ಎಣ್ಣೆ ಹಚ್ಚಿದ್ರಲ್ಲ ಆ ಟೈಪ್ ಆ ಟೈಪ್ ಮಿಕ್ಸ್ ಮಾಡ್ಕೊಂಡು ಕೂದಲಿಗೆ ಮಸಾಜ್ ಮಾಡಿಕೊಳ್ಳೋ ಥರ ಮಸಾಜ್ ಮಾಡ್ಕೊಳ್ಳಿ. ನೀವು ಕೈಗೆ ಬೌಚ್ ಇದ್ರೆ ಪೌಚ್ ಇದ್ರೆ ಕೈಗೆ ಪೌಚ್ ಹಾಕ್ಕೋಬೋದು, ಅಥವಾ ಪೌಚ್ ಇಲ್ಲ ಅಂದ್ರೂ ನಡೀತೈತೆ. ಸ್ವಲ್ಪ ಕಣ್ಣೂರಿ ಬಂದಂಗೆ ಅಥವಾ ಸುಧಾರಿಸೋಣ. ಕಣ್ಣೂರಿ ನೋಡಿ, ಮಸಾಜ್ ಟೈಪ್ ಹಣೆಯಿಂದ ಕೂದಲವರೆಗೆ ಕಿವಿ ಭಾಗಕ್ಕ ಎಲ್ಲಾ ಕಡೆಗೆ ಹೋಗ್ಬೇಕು. ಕಣ್ಣೂರಿ ಬರ್ತಾವಂತ ನೀವು ಹಚ್ಚೆ ಮಾಡ್ಬಿಟ್ಬಿಟ್ರೆ ಹೀಗೆ ವಾರದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ಮಾಡಿ ಇದನ್ನ ಅರ್ಧ ಗಂಟೆ ಮೂವತ್ತು ನಿಮಿಷ ಅಥವಾ ನಲವತ್ತು ನಿಮಿಷ ಬಿಟ್ಟು ತಲೆ ತೊಳ್ಕೊಳ್ಳಿ.